ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಂದು ಸ್ಫೋಟಕ ಸುದ್ದಿ ಬಯಲಾಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಹೈಕಮಾಂಡ್ ಎದುರಿಗೆ ನಿಂತು ಡಿಕೆ ಶಿವಕುಮಾರ್ ಒಂದು ಮಾತನ್ನ ಹೇಳ್ತಾರೆ. ಆ ಮಾತನ್ನ Rahul Gandhi ಅವರು ತಲೆಯಲ್ಲಿ ಇಟ್ಕೊಳ್ತಾರೆ. ಅಂದ್ರೆ ಯಾವ ಮಾತದು ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರುವಂತಹ ಈ ಒಂದು ಮ್ಯಾಟರ್ ಏನಿದೆಯಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಸಿಎಂ ಬದಲಾವಣೆ. ನವೆಂಬರ್ ನಲ್ಲಿ ಸಿಎಂ ಬದಲಾವಣೆ ಆಗಲೇಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಪಟ್ಟಿಡಿದಿರುವಂತದ್ದು. ಅದರ ಜೊತೆಗೆ ಈ Mallikarjuna kharge ಅವರು ಮತ್ತು ಡಿಕೆ ಶಿವಕುಮಾರ್ ಮತ್ತು ಅದರ ಜೊತೆಗೆ Rahul Gandhi ಅವರ ಮಾತುಕತೆ ನಡೀತಿರಬೇಕಾದ್ರೆ ಒಂದಿಷ್ಟು ಚರ್ಚೆಗಳಾಗಿದ್ದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸೊ ಯಾವ ರೀತಿ ಚರ್ಚೆಗಳಾದವು, ಡಿಕೆ ಶಿವಕುಮಾರ್ ಅವ್ರ ಮುಂದೆ ಹೇಳಿದಂತಹ ಪಾಯಿಂಟ್ ಏನು, ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಡಿಕೆ ಶಿವಕುಮಾರ್ ಒಂದು ಮಾತನ್ನ ಮಾತ್ರ ಕೇಳ್ತಾರೆ, ನೀವು ನವೆಂಬರ್ ನಲ್ಲಿ ಸಿಎಂ ಸ್ಥಾನವನ್ನ ಬದಲಾಯಿಸ್ತೀರೋ ಅಥವಾ ಇಲ್ವೋ ಇಷ್ಟೇ ಹೇಳಿ Rahul Gandhi ಅವರೇ ಅಂತ ಹೇಳಿ ಒಂದು ಮಾತನ್ನ Rahul Gandhi ಅವರು ಮುಂದೆ ಇಡ್ತಾರೆ. ಆಗ Rahul Gandhi ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಗೊತ್ತಾಗತ್ತೆ ಡಿಕೆ ಶಿವಕುಮಾರ್ ಕೊನೆಯ ಹಂತಕ್ಕೆ ಬಂದಿದ್ದಾರೆ ಅಂತ ಹೇಳಿ. ಸೊ ಯಾಕಂತಂದ್ರೆ ಅವರು ಮಾಡಿರುವಂತಹ ಭೇಟಿಗಳು, ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಬಿಜೆಪಿಯ ಒಂದಿಷ್ಟು ದೊಡ್ಡ ದೊಡ್ಡ ನಾಯಕರನ್ನ ಭೇಟಿ ಮಾಡಿರುವಂತದ್ದು, ಇದನ್ನೆಲ್ಲ ಖುದ್ದು ಸ್ವತಃ Rahul Gandhi ಅವರು ಅದನ್ನೆಲ್ಲ ಚರ್ಚೆ ಮಾಡಿ ತಿಳ್ಕೊಂಡಿದ್ದಾರೆ. Rahul Gandhi ಅವ್ರ ಮುಂದೆ ಒಂದು ಪಾಯಿಂಟ್ ನ ಇಡ್ತಾರೆ. ಅದೇನಪ್ಪಾ ಅಂದ್ರೆ, ನವೆಂಬರ್ ನಲ್ಲಿ ನನಗೆ ಸಿಎಂ ಸ್ಥಾನದ ಗದ್ದುಗೆ ಕೊಡ್ತಿರೋ ಇಲ್ವಾ, ಬದಲಾವಣೆ ಸಿಎಂ ಸ್ಥಾನವನ್ನ ಮಾಡ್ತಿರೋ ಇಲ್ವೋ ಅಂತ ಹೇಳಿ Rahul Gandhi ಅವರಿಗೆ ನೇರ ನೇರ ಪ್ರಶ್ನೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅದೇ ಕಾಂಗ್ರೆಸ್ನ ಹೈಕಮಾಂಡ್ ನಲ್ಲೇ ಒಂದಿಷ್ಟು ಆ ಆಟಗಳು ಶುರು ಆಗ್ತದೆ. ಯಾವತ್ತಂದ್ರೆ, ಈ ಕಡೆ Mallikarjuna kharge ಅವರು ಹೇಳ್ತಾ ಇರ್ತಾರಂತೆ, ಇಲ್ಲ ಸಿದ್ದರಾಮಯ್ಯನವ್ರನ್ನ ನಾವೇನಾದ್ರೂ ಕಾಂಗ್ರೆಸ್ ಪಕ್ಷದಿಂದ ಕೆಳಗಿಳಿಸ್ಬಿಟ್ರೆ ಕಡಾಖಂಡಿತವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವು ನೆಲ ಕಚ್ಚಬೇಕಾಗ್ತದೆ ಅನ್ನುವಂಥದ್ದನ್ನ Mallikarjuna kharge ಅವರು ಹೇಳ್ತಾರಂತೆ. ಅದೇ ರೀತಿಯಾಗಿ ಈ ಕಡೆ Rahul Gandhi ಅವರು ಕೂಡ ಅವರಿಗೆ ಹೇಳ್ತಾ ಇರುವಂತಹ ಒಂದಿಷ್ಟು ಸಂದೇಶಗಳೇನು ಅನ್ನುವಂಥದ್ದು ಹೊರಬೀಳ್ತಾ ಇರುವಂತದನ್ನ ಗಮನಿಸಿದ್ರೆ, Rahul Gandhi ಅವರು ಹೇಳ್ತಾರಂತೆ, ಡಿಕೆ ಶಿವಕುಮಾರ್ ಅವರು ಇವತ್ತೇನಾದ್ರೂ ನಾವು ಅವರಿಗೆ ಸಿಎಂ ಸ್ಥಾನ ಕೊಡದೇ ಇದ್ರೆ ಅಷ್ಟು ಇಷ್ಟು ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಗಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಈಗಲೇ ಬಿದ್ದೋಗುತ್ತಲ್ಲ, ಅಥವಾ ಈಗ ಬೀಳಲ್ಲ ಅಂತ ತಿಳ್ಕೊಳ್ಳಿ, ಅವ್ರು ಎಷ್ಟು ಕರ್ಕೊಂಡು ಹೋಗ್ತಾರೋ ಕರ್ಕೊಂಡು ಹೋದ್ರು ಕೂಡ ನಮ್ದು ಮೆಜಾರಿಟಿ ಇದೆ, ನಮ್ಮ ಸರ್ಕಾರ ನಡೆಯುತ್ತೆ ಅನ್ನೋ ಹಾಗಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಡಿ ಕೆ ಇಲ್ಲ ಅಂದ್ರೆ ಆಗ ನಮ್ಮ ಪಕ್ಷಕ್ಕೆ ಹೊಡೆತ ಬೀಳಲ್ವಾ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷರಿಗೆ Rahul Gandhi ಅವರು ಪ್ರಶ್ನೆ ಮಾಡ್ತಿದಾರಂತೆ. ಆಯ್ತು, ಸಿದ್ದರಾಮಯ್ಯನವರು ಬಹಳ ದೊಡ್ಡ ಮಟ್ಟದ ನಾಯಕ, ಅವರಿಂದಲೇ ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಿದೆ ಅಂತೀರಿ, ಓಕೆ, ಎಲ್ಲ ಓಕೆ. ಆದ್ರೆ ಡಿ ಕೆ ಶಿವಕುಮಾರ್ ಸಡನ್ ಆಗಿ ಮುಂದಿನ ಜನನಾಯಕ, ಮುಂದಿನ ಒಂದು ನಾಯಕನ ಗುರುತಿಸ್ಕೊಂಡಿರುವಂತಹ ಡಿ ಕೆ ಶಿವಕುಮಾರ್ ಸಡನ್ ಆಗಿ ಕಾಂಗ್ರೆಸ್ ಪಕ್ಷದಿಂದ ಹೊರಗಡೆ ಹೋಗ್ಬಿಟ್ರೆ ನೆಕ್ಸ್ಟ್ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನು ಆ ಸಂದರ್ಭದಲ್ಲಿ? ಆ ಸಂದರ್ಭದಲ್ಲಿ ಏನಾಗಬಹುದು? ಇದ್ದಕ್ಕಿದ್ದಂತೆ ಡಿ ಕೆ ಒಂದಿಷ್ಟು ಬನಾನ ಮುರ್ಕೊಂಡು ಹೋಗ್ಬಿಟ್ರೆ ನೆಕ್ಸ್ಟ್ ಕಾಂಗ್ರೆಸ್ ಅಲ್ಲಿ ಏನ್ ಮಾಡುತ್ತೆ ಅಂತ ಹೇಳಿ Rahul Gandhi ಅವರು ತಲೆ ಕೆಡಿಸ್ಕೊಂಡಿದ್ದಾರೆ. ಆ ತಲೆ ಕೆಡಿಸ್ಕೊಂಡಿರೋ ಮಾಹಿತಿ ಕೂಡ ಹೊರಬೀಳ್ತಾ ಇದೆ. ಅದರ ಜೊತೆಗೆ ಬರ್ತಾ ಇರುವಂತಹ ಒಂದಿಷ್ಟು ಮಾಹಿತಿಗಳ ಸಂಖ್ಯೆಯನ್ನು ಲೆಕ್ಕ ಹಾಕಿದ್ರೆ ಇಲ್ಲಿ ನಮಗೆ ಸಿಗತ್ತೆ ಒಂದು ರೂಲ್ಸ್. ಏನಂತಂದ್ರೆ, ಇದೇ ನವೆಂಬರ್ ನಲ್ಲಿ ಬಹುತೇಕ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ತೀವಿ ಅನ್ನುವ ಸಂದೇಶವನ್ನ Rahul Gandhi ಕೊಡ್ತಾ ಇದ್ದಾರೆ. ಹಾಗಾದ್ರೆ ಅನ್ನುವಂತ ಕೆಲವು ಪಾಯಿಂಟ್ಸ್ ಗಳು ಇಲ್ಲಿ ಮೂಡುತ್ತೆ. ಅಂದ್ರೆ Rahul Gandhi ಅವರ ನಡೆ ಏನಂದ್ರೆ, ಈ ಕಡೆ ಸಿದ್ದರಾಮಯ್ಯನವರಿಗೆ ಕೇಂದ್ರದಲ್ಲಿ ಯಾವುದಾದ್ರೂ ಒಂದು ಹುದ್ದೆಯನ್ನ ಕೊಟ್ಟು ಅಥವಾ ಯಾವುದಾದ್ರೂ ಒಂದು ಅಧಿಕಾರ ಕೊಟ್ಟು ಇಲ್ಲಿ ಡಿ ಕೆಯನ್ನು ಉಳಿಸ್ಕೊಳ್ಬೇಕು ಅನ್ನುವ ಪಟ್ಟು Rahul Gandhi ಅವರು. ಯಾಕಂತಂದ್ರೆ ಇಲ್ಲಿ ಕಾರಣ ಇದೆ ನೋಡಿ. ಈಗ ಎರಡು ಜಗಜಟ್ಟಿ ನಾಯಕರೇ ಇವರು. ಆ ಎಲ್ಲ ಸಿದ್ದರಾಮಯ್ಯ ಒಬ್ಬರೇ ನಾಯಕ, ಡಿಕೆ ಶಿವಕುಮಾರ್ ನಾಯಕ ಅಲ್ಲ ಅಂತಲ್ಲ. ಡಿಕೆ ಶಿವಕುಮಾರ್ ಗುರುತಿಸ್ಕೊಂಡಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಕಟ್ಟಿ ಬೆಳೆಸಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಜನನಾಯಕ ಅಂತ ಗುರುತಿಸ್ಕೊಂಡಿದ್ದಾರೆ. ಇಂತಹ ನಾಯಕನನ್ನ, ಅದರಲ್ಲೂ ಗೌಡಕಿಯ ನಾಯಕ, ಅದರಲ್ಲೂ ಒಕ್ಕಲಿಗ ನಾಯಕ, ಈ ನಾಯಕನನ್ನ ಆ ಕಡೆ ಕೊಟ್ಬಿಟ್ರೆ, ಬಿಜೆಪಿ ಕೊಟ್ಬಿಟ್ರೆ ಆಗೋ ಲಾಸ್ ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ. ಅಂತಿಂತ ಲಾಸ್ ಆಗಲ್ಲ, ದೊಡ್ಡ ಮಟ್ಟದ ಲಾಸ್ ಆಗುತ್ತೆ ಅನ್ನುವಂಥದ್ದು Rahul Gandhi ಅವರಿಗೆ ಗೊತ್ತಿದೆ, ಪ್ರಜ್ಞೆ ಇದೆ, ಅದನ್ನ ಅರ್ಥಿಸ್ಕೊಂಡಿದ್ದಾರೆ. ಹಾಗಾಗಿ Mallikarjuna kharge ಅವರಿಗೆ ಅವರು ಕೊಡ್ತಾ ಇರುವಂತಹ ಮಾತೇನಪ್ಪಾ ಅಂದ್ರೆ, ಈ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಬಂದು ಕೇಂದ್ರದಲ್ಲಿ ಯಾವ್ದಾದ್ರು ಅಧಿಕಾರ ಕೊಡಿ, ಡಿಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ Rahul Gandhi ಅವರು ಹೇಳ್ತಾ ಇರುವಂತದ್ದು. ಆದ್ರೆ Rahul Gandhi ಅವರ ಮಾತಿಗೆ ಈ ಎ ಐ ಸಿ ಸಿ ಅಧ್ಯಕ್ಷ Mallikarjuna kharge ಅವರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ಇದಕ್ಕೆ ಒಪ್ಪೋದಿಲ್ಲ, ನೀವು ಕೇಂದ್ರದಲ್ಲಿ ಅಧಿಕಾರ ಕೊಡಿ ಅಥವಾ ಕೇಂದ್ರದಲ್ಲಿ ಯಾವ್ದಾದ್ರು ಒಂದು ಸ್ಥಾನ ಕೊಡಿ, ಒಪ್ಕೊಳ್ತೀನಿ, ಆದರೆ ಈ ಐದು ವರ್ಷಗಳ ಅವಧಿಯವರೆಗೂ ನಾನು ಯಾವುದೇ ರೀತಿಯಾದಂತ ಸಿಎಂ ಸ್ಥಾನ ಬಿಟ್ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಅವರು ಹೇಳ್ತಿದಾರಲ್ಲ Rahul Gandhi ಅವರು, ಹೇಗ್ ಮಾಡೋಣ ಈಗ ಅನ್ನುವಂಥದ್ದು. ಹೈಕಮಾಂಡ್ ನಲ್ಲೇ Mallikarjuna kharge ಒಂದ್ ಕಡೆ, Rahul Gandhi ಒಂದ್ ಕಡೆ ಕೂತ್ಕೊಂಡು ಮಾತಾಡುವಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಕಾಕಟಿ ಸಿಕ್ಕಿಕೊಂಡಿದೆ. ಕಾರಣ ಈ ಡಿಕೆ ಶಿವಕುಮಾರ್ ತಂದಿಟ್ಟಿರುವಂತಹ ಈ ಏನು ಕಾಲ ಇದೆಯಲ್ಲ ಅವ್ರದೇ ಇದು. ಸೊ ನನಗೆ ಸಿಎಂ ಸ್ಥಾನ ಬೇಕು, ಬದಲಾವಣೆ ಮಾಡಬೇಕು, ಇಲ್ಲ ಮಾಡ್ತಿರೋ ಆಗತ್ತೋ ಇಲ್ವೋ, ಹೈಕಮಾಂಡ್ ಎದುರಿಗೆ ಈ ತರ ಬಹುತೇಕ ಕಾಂಗ್ರೆಸ್ನಲ್ಲಿ ಮಾತಾಡಿರೋದು ಏಕೈಕ ನಾಯಕ ಅಂತಂದ್ರೆ ಈ ಡಿಕೆ ಶಿವಕುಮಾರ್ ಅಂತ ಅನ್ಸುತ್ತೆ. ಮಾಡ್ತಿರೋ ಇಲ್ವೋ ಹೇಳಿ ಅನ್ನುವ ನಿಟ್ಟಿಗೆ. ಅಂದ್ರೆ ಈಗ ಹೆಂಗೆ ಯಾವ್ದೋ ಒಂದು ಏನೋ ಒಂದು ವಿಚಾರ ವಿಚಾರ ಇದ್ರೆ ಎಲ್ಲೋ ಒಂದ್ ಕಡೆ ಏನೋ ಕೆಲಸ ಮಾಡಿಸ್ಕೊಳ್ಬೇಕಂದ್ರೆ ಆಗತ್ತಾ ಇಲ್ವಾ ಅನ್ನುವ ನಿಟ್ಟಿನಲ್ಲಿ ಹೆಂಗ್ ಕೇಳ್ತೀವಲ್ಲ ಹೆಂಗ್ ಕೇಳ್ತೀವಲ್ಲ ಆ ಗಾಂಭೀರ್ಯತೆಯಿಂದ ಹೈಕಮಾಂಡ್ ಎದುರಿಗೆ ಅದೇ ಗಾಂಭೀರ್ಯತೆಯಲ್ಲಿ ಡಿಕೆ ಶಿವಕುಮಾರ್ ಕೇಳ್ತಾ ಇರೋದು ಏನಂತಂದ್ರೆ, ನನ್ನ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಅಥವಾ ಈಗ ನವೆಂಬರ್ ನಲ್ಲಿ ಸಿಎಂ ಸ್ಥಾನದ ಗದ್ದುಗೆಗೆ ಕೂರಿಸ್ತಿರೋ ಕೂರ್ಸಲ್ವೋ, ನನಗಿಷ್ಟು ಬೇಕು ಅಂತ ಡಿಕೆ ಶಿವಕುಮಾರ್ ಕಡಾಖಂಡನೀಯವಾಗಿ ಹೈಕಮಾಂಡ್ ಮುಂದೆ ಇಡ್ತಾ ಇರುವಂತದ್ದು. ಹಾಗಾದ್ರೆ ಕೊನೆಗೆ ಆಗತ್ತೇನು, ಕೊನೆಗೆ ಯಾವ ಮಟ್ಟಕ್ಕೆ ಬರುತ್ತೆ? ಈಗ ಅದನ್ನೇ ಹೇಳ್ತಾ ಇದೀವಿ ನೋಡಿ. ಈ ಕಡೆ Rahul Gandhi ಅವರು ತಮ್ಮ ತಲೆಯಲ್ಲಿ ಏನಿಟ್ಕೊಂಡಿದ್ದಾರೆ ಹೈಕಮಾಂಡ್ ವಿಚಾರದಲ್ಲಿ ಅಂತಂದ್ರೆ, ಸಿಎಂ ಸ್ಥಾನದ ಗದ್ದುಗೆಯನ್ನು ಬದಲಾವಣೆ ಮಾಡಲೇಬೇಕು, ಸಿಎಂ ಸಿದ್ದರಾಮಯ್ಯನವರಿಗೆ ಯಾವ್ದಾದ್ರೂ ಕೇಂದ್ರದಲ್ಲಿ ದೊಡ್ಡ ಹುದ್ದೆಯನ್ನು ಕೊಡಬೇಕು, ನಂತರದಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಸ್ಥಾನದ ಗದ್ದುಗೆಗೆ ಏರಿಸಬೇಕು, ಕಾಂಗ್ರೆಸ್ನ ಕರ್ನಾಟಕದ ಅರ್ಧ ಪೈಪೋಟಿ ಮುಗಿದೋಗ್ಬಿಡುತ್ತೆ.
ಜಟಾಪಟಿ ನಿಂತೋಗ್ಬಿಡುತ್ತೆ ಅನ್ನುವಂತ ನಿಟ್ಟಿನಲ್ಲಿ Rahul Gandhi ಪ್ಲಾನಿಂಗ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆ ಪ್ಲಾನಿಂಗ್ ಅನ್ನ ಮಾಡ್ಕೊಳ್ಳುವ ಮುಂಚೆನೆ ಎಐಸಿಸಿ ಅಧ್ಯಕ್ಷ Mallikarjuna kharge ಅವರು ಹೇಳ್ತಾ ಇದ್ದಾರೆ, ಇದಕ್ಕೆ ಸಿದ್ದರಾಮಯ್ಯ ಒಪ್ಪೋದಿಲ್ಲ. ಕಾರಣ ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಕರ್ನಾಟಕದಲ್ಲಿ ನಂದೇ ನಾಯಕತ್ವ ಇರಬೇಕು, ಮತ್ತೆ ಈಗ ಸಿಎಂ ಐದು ವರ್ಷಗಳ ಕಾಲ ಕೂಡ ನಾನೇ ಇರಬೇಕು ಅಂತೇಳಿ CM Siddaramaiah ಅವರು ಹೇಳಿದ್ದಾರೆ. ಸೊ ಇದು ಆಗದ ಮಾತು ಅಂತೇಳಿ ಎಐಸಿಸಿ ಅಧ್ಯಕ್ಷ ಈ Mallikarjuna kharge ಅವರು Rahul Gandhi ಅವರ ಮುಂದೆ ಹೇಳ್ತಾ ಇರುವಂತ ವಿಚಾರ. ಇದು Rahul Gandhi ಅವ್ರ ತಲೆಗೆ ಬಂದು ಕುತ್ಕೊಂಡಿದೆ ಈಗ, ತಮ್ಮ ಬುಡಕ್ ಬಂದು ಕುತ್ಕೊಂಡಿದೆ ಈಗ. ನೋಡಿ, ಇಬ್ರು ನಾಯಕರನ್ನ ಉಳಿಸ್ಕೊಳ್ಳೇಬೇಕು ಕಾಂಗ್ರೆಸ್ನಲ್ಲಿ. ಈಗ ಏ ಬೇಡ ಬಿಡು ಸಿದ್ದರಾಮಯ್ಯ ಅವ್ರು ಹೋಗ್ಲಿ ಇಳಿಸ್ಬಿಡೋಣ ಅಂತಂದ್ರೆ ಹಂಗಾಗಿಲ್ಲ. ಅಥವಾ ಡಿಕೆ ಶಿವಕುಮಾರ್ ಅವ್ರು ಬೇಡ ಬಿಡಿ ಹೋಗ್ಲಿ ಅಂತಂದ್ರೆ ಹಂಗೂ ಆಗಲ್ಲ. ಯಾಕಂದ್ರೆ ಡಿಕೆ ಶಿವಕುಮಾರ್ ಅನ್ನೋದು ಇದೊಂದು ಬರೀ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ರೆ ಹೋಗ್ಲಿ ಬಿಡಪ್ಪ ಅನ್ಬೋದಿತ್ತು. ಆದ್ರೆ ಇದು ಒಂದು ನಾಯಕ ತತ್ವದ ನಾಯಕ. ಸೊ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಅಂದ್ರೆ ಗುರುತಿಸ್ಕೊಂಡಂತ ನಾಯಕ. ಸಿದ್ದರಾಮಯ್ಯ ಅವರ ನಂತರದಲ್ಲಿ ಕಾಂಗ್ರೆಸ್ ಅಂದ್ರೆ ಡಿಕೆ ಶಿವಕುಮಾರ್ ಅನ್ನೋ ಮಟ್ಟಿಗೆ ಬೆಳೆದಂತ ನಾಯಕ. ಈಗ ಇಮಿಡಿಯೇಟ್ ಆಗಿ ಆ ನಾಯಕನನ್ನ ಬಿಜೆಪಿ ಬಿಟ್ಕೊಟ್ಬಿಟ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೊಂದು ಲಾಸ್ ಆಗಲ್ವಾ? ಮತ್ತೊಂದಷ್ಟು ಮೊದಲೇ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಬರುತ್ತೋ ಇಲ್ವೋ ಅನ್ನುವಂತ ಮಟ್ಟಿಗೆ ಬಂದಿದೆ. ಯಾಕಂದ್ರೆ ಈ ಇದನ್ನೆಲ್ಲ ನೋಡ್ತಾ ಇದ್ರೆ ಆ ಪರಿಸ್ಥಿತಿಗಳು ಉದ್ಭವ ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ. ಅಂಥದ್ರಲ್ಲಿ ಇಂಥ ಒಕ್ಕಲಿಗ ನಾಯಕನನ್ನ ಕಳ್ಕೊಂಡ್ರೆ, ಭಾರತೀಯ ಜನತಾ ಪಾರ್ಟಿಗೆ ಬಿಟ್ಟುಕೊಟ್ರೆ ಆ ಸಂದರ್ಭದಲ್ಲಿ ಲಾಭ ಆಗೋದು ಭಾರತೀಯ ಜನತಾ ಪಾರ್ಟಿಗೆ ವಿನಃ ಕಾಂಗ್ರೆಸ್ಗಲ್ಲ. ಸೊ ಹಾಗಾಗಿನೇ ಈಗ Rahul Gandhi ತಲೆಯನ್ನ ಓಡಿಸ್ತಾ ಇರೋದು. ಕೇಂದ್ರದಲ್ಲಿ ಸಿದ್ದರಾಮಯ್ಯನವ್ರನ್ನ ನಾಯಕರನ್ನಾಗಿ ಮಾಡಿ ಈ ಕಡೆ ಕೆಳಗಡೆ ಕರ್ನಾಟಕದಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಕೊಟ್ರೆ ನಮ್ಮ ಜವಾಬ್ದಾರಿ ಮುಗೀತು, ನಮ್ಮ ಹೈಕಮಾಂಡ್ ಜವಾಬ್ದಾರಿ ಮುಗೀತು ಅಂತ ತಿಳ್ಕೊಂಡಿದ್ದಾರೆ ಯಾರು? Rahul Gandhi ಅವರು. ಆದ್ರೆ ಇನ್ನೂ ಕೂಡ ಒಂದು ವಿಚಾರ ಇದೆ. ಇಲ್ಲಿ D K Shivakumar C M ಆಗ್ಲಿಕ್ಕೆ ಹೋದ್ರೆ, ಸಿಎಂ ಮಾಡ್ಲಿಕ್ಕೆ ನಿಂತ್ಕೊಂಡ್ರೆ ಈ ಕಡೆ Satish jarakiholi ಅವರು ಸುಮ್ಮನೆ ಇರಲ್ಲ ಅವಾಗ, ಸುಮ್ಮನೆ ಇರಲ್ಲ ಅವಾಗ. ನನಗೆ ಡಿ ಸಿ ಎಂ ಕೊಡಿ, ಇಲ್ಲ ನಾನೇ ಸಿಎಂ ಮಾಡಿ, ಈ ತರದ ವಾಗ್ವಾದಗಳು ನಡೀತಾ ಇರುತ್ತೆ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ನ ಪಟ್ಟಿಯನ್ನ ತೆಗೆದು ನೋಡ್ತಾ ಇದ್ರೆ ಕಾಂಗ್ರೆಸ್ನ ಭವಿಷ್ಯನೇ ಇಲ್ಲ ಅನ್ನೋ ರೀತಿ ಬರ್ತಾ ಇದೆ ಇವಾಗ. ಯಾಕಂದ್ರೆ ಈ ಕಡೆ ಜಿ ಪರಮೇಶ್ವರ್ ಕೂಡ ನಿಂತ್ಕೊಂಡಿರೋದು ಸೈಲೆಂಟ್ ಆಗಿ, ನಂಗೇನು ಗೊತ್ತಿಲ್ಲ ನಂಗೇನು ಗೊತ್ತಿಲ್ಲ ಅನ್ಕೊಂಡೆ ಹೈಕಮಾಂಡ್ ದೆಹಲಿಗೆ ಹೋಗಿ ಸೊ ಅಲ್ಲಿ ಕೂಡ ನಾನು ಸಿಎಂ ಮಾಡಿ ನಾನು ಸಿಎಂ ಆಗ್ತೀನಿ ಅನ್ನೋ ನಿಟ್ಟಿಗೆ ಬಂದಿದ್ದಾರೆ ಜಿ ಪರಮೇಶ್ವರ್ ಕೂಡ. ಓಕೆ, ನಿಮಗೆಲ್ಲ ಈ ಕಾಂಗ್ರೆಸ್ನ ಚಿತ್ರಣವನ್ನ ನೋಡ್ತಾ ಇರ್ಬೇಕಾದ್ರೆ ಕಾಂಗ್ರೆಸ್ನ ಚಿತ್ರಣದಲ್ಲಿ ಎಲ್ಲರೂ ಸೇರ್ಕೊಂಡು ಚಿತ್ರಣ ಆಗ್ಬಿಡ್ತಾರ ಇಲ್ಲಿ ಅನ್ನುವಂತ ಮೈಂಡ್ ಸೆಟ್ ಬರ್ತಾ ಇದೆ ಎಲ್ಲ ಜನರಿಗೂ ಕೂಡ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಆಟ ನಡೀತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಬಿಜೆಪಿಯಲ್ಲಿರುವಂತಹ ಜಗಳ ಗಿಗಳಗಳು ಇವೆಲ್ಲ ಕಾಂಗ್ರೆಸ್ನಲ್ಲಿ ಇಲ್ಲ ಕಣೋ, ಎಲ್ಲ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿ ಇಲ್ಲ ಕಣ್ರಿ, ಇದೆಲ್ಲ ಕೂಡ ಒಂದು ಬಾಂಧವ್ಯದಿಂದ ಹೋಗ್ತಾ ಇದೆ. ಸೊ ನೋ, ಹೋಗ್ತಾನೆ ಇಲ್ಲ. ಕಾಂಗ್ರೆಸ್ ಅನ್ನೋದು ಗುಪ್ತ ಚರ್ಚೆಯನ್ನ ಮಾಡಿಕೊಂಡು ಅವರವರ ವೈಯಕ್ತಿಕವಾಗಿ ಅವರ ರಾಜಕೀಯದಲ್ಲಿ ಮುನ್ನುಗ್ಲಿಕ್ಕೆ, ಅಧಿಕಾರ ಪಡ್ಕೊಳ್ಳಿಕ್ಕೆ ಕಾಂಗ್ರೆಸ್ನ ನಾಯಕರು ಜಟಾಪಟಿಯಲ್ಲಿದ್ದಾರೆ. ಆದ್ರೆ ಬಿಜೆಪಿಯಲ್ಲಿ ಹಾಗಲ್ಲ. ಬಿಜೆಪಿಯಲ್ಲಿ ನನ್ನ ಮಗ ಆಗ್ಬೇಕು, ನಿನ್ನ ಮಗ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇನ್ನೂ ಕೂಡ ಇದೆ, ಬರ್ತಾ ಇದೆ. ಸೊ ಅದ್ರ ಜೊತೆಗೆ ಒಂದಿಷ್ಟು ಪೈಪೋಟಿಗಳಿದೆ, ಬೇರೆ ಬೇರೆ ರೀತಿ ಏಕಾಏಕಿ ಪೈಪೋಟಿಗಳು ಇರುವಂತದ್ದು ಬಿಜೆಪಿಯಲ್ಲಿ. ಆದ್ರೆ ಕಾಂಗ್ರೆಸ್ನಲ್ಲಿ ಸೊ ಎಲ್ಲೋ ಹೈಕಮಾಂಡ್ ಹೇಳಿದ ತಕ್ಷಣ ಮನಸ್ಸನ್ನ ಬದಲಾಯಿಸಿಕೊಳ್ಳಕ್ಕೆ, ವೈಮನಸ್ಸನ್ನ ಕಳೆದುಕೊಳ್ಳಕ್ಕೆ ಯಾರೂ ರೆಡಿ ಇಲ್ಲ. ಎಲ್ರಿಗೂ ಕೂಡ ಅಧಿಕಾರದ ವ್ಯವಸ್ಥೆ ಬೇಕಾಗಿದೆ ಈಗ. ಸೊ ಅದನ್ನ ಪಡ್ಕೊಳ್ಳೋದಕ್ಕೆ ಯಾವ ಬೇಕಾದ್ರೂ ಹಂತಕ್ಕೆ ಹೋಗ್ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರೇ ಹೈಕಮಾಂಡ್ ಮುಂದೆ ನಿಂತ್ಕೊಂಡು ಮಾತಾಡ್ತಾರೆ ಅಂದ್ರೆ ನೋಡಿ, ಯೋಚನೆ ಮಾಡಿ. ಒಂದು ಹೈಕಮಾಂಡ್ ಮುಂದೆ ನೀವಿವತ್ತು ನನಗೆ ನವೆಂಬರ್ ನಲ್ಲಿ ಸಿಎಂ ಮಾಡ್ತಿರೋ ಇಲ್ವೋ ಅಂತ ಹೇಳಿ ಸ್ಪಷ್ಟವಾಗಿ ಅದೇ ಧೈರ್ಯ ಇಟ್ಕೊಂಡು ಅದೇ ಎದೆ ಉಬ್ಬಿಸ್ಕೊಂಡು ಕೇಳ್ತಾರೆ ಅಂದ್ರೆ, ಸೊ ಆ ನಾಯಕನಿಗೆ ಎಷ್ಟಿರಬೇಡ ಅಂತ ಡಿ ಕೆ ಶಿವಕುಮಾರ್ ಅವರು ಕನಕಪುರ ಬಂಡೆಗೆ. ಸೊ ಈ ರೀತಿ ವ್ಯವಸ್ಥೆಗಳು ಕ್ರಿಯೇಟ್ ಆಗ್ತಾ ಇದೆ. ಸೊ ಕಾಂಗ್ರೆಸ್ನಲ್ಲಿ ಬಹುತೇಕ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗಬಹುದು. ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಈ ಚರ್ಚೆ, ಬಿಸಿ ಚರ್ಚೆ ಏನಾಗ್ತಾ ಇದೆ, ಇದರಲ್ಲಿ ಬಹಳ ಮಹತ್ವದ ಬೆಳವಣಿಗೆಗಳು ಕೂಡ ಕಾಣಿಸುತ್ತೆ. ಕಳಾಖಂಡನೀಯವಾಗಿ ವಿಶ್ಲೇಷಣೆಗೆ ಒಳಗಾದಂತಹ ಕೆಲವು ಚರ್ಚೆಗಳನ್ನು ನಾವು ನಿಮ್ಮ ಮುಂದೆ ಬಹಿರಂಗಪಡಿಸಬೇಕಾದ್ರೆ, ಡಿ ಕೆ ಶಿವಕುಮಾರ್ನ ಸಿಎಂ ಮಾಡದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ಸೇರೋದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಸತ್ಯ ಅನ್ನುವಂಥದ್ದು ಬಯಲಾಗ್ತಾ ಇರುವಂತದ್ದು. ಅದರ ಜೊತೆಗೆ ಬಹುತೇಕ Rahul Gandhi ಅವರು ಚರ್ಚೆ ಮಾಡೋದಕ್ಕೆ ಮತ್ತು ಬದಲಾವಣೆಯನ್ನು ಸೃಷ್ಟಿ ಮಾಡೋದಕ್ಕೆ ಮುಂದೆ ಆಗ್ತಾರೆ ಅನ್ನುವಂಥದ್ದು ಕೂಡ ಬಯಲ್ ಆಗ್ತಾ ಇದೆ. ಈ ಅಕ್ಟೋಬರ್ ಇಪ್ಪತ್ತೈದು ಆ ಒಂದು ದಿನಾಂಕದ ಒಳಗಾಗಿಯೇ ಈ ಬದಲಾವಣೆಯನ್ನ ಮಾಡಲಿಕ್ಕೆ Rahul Gandhi ಅವರು ಪಟ್ಟನ್ನ ಹಿಡ್ಕೊಂಡು ಸೊ ಎಲ್ಲರ ಮೈ ಮನ ವೈಮನಸ್ಸಾಗಿರುವಂತಹ ಎಲ್ಲರ ಮನಸ್ಸನ್ನ ಸ್ವಚ್ಛಗೊಳಿಸಿ ನಂತರ ಎಲ್ಲರನ್ನೂ ಕೂಡ ಸಮಾಧಾನ ಪಡಿಸಿ ಬಹುತೇಕ ಬದಲಾವಣೆಯನ್ನ ಮಾಡಿ ನವೆಂಬರ್ ಹಂತದಲ್ಲಿ ಬಹುಶಃ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಸ್ಥಾನದ ಗದ್ದುಗೆಯನ್ನು ಏರಿಸಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಮಾತ್ರ ಬಹಿರಂಗ ಸುದ್ದಿ ವಾಪಸ್ ಬರ್ತಾ ಇದೆ. ಕಾಯ್ತಾರಿ ಮತ್ತೊಂದು ರಾಜಕೀಯ ಸುದ್ದಿಯೊಂದಿಗೆ.